ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಧೂಮ್ರಾಕ್ಷನ ಯುದ್ಧವೆಂಬ ಐವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಶ್ರೀಮನು ಶ್ರೀ ಶ್ರೀರಾಮ ಲಕ್ಷ್ಮಣರು ಇಂದ್ರಜಿತುವು ಮೋಸದಿಂದ ಬೀಸಿದ ನಾಗಪಾಶದ ಬಲೆಯಿಂದ ಗರುಡನ ಸಹಾಯದಿಂದ ತಪ್ಪಿಸಿಕೊಂಡ ನಂತರ ಶ್ರೀರಾಮನ ಬಲದಲ್ಲಿದ್ದ ಕಪಿನಾಯಕರು ಬೊಬ್ಬಿಟ್ಟು ಕೂಗುತ್ತಾ ತಿರುಗಿ ಲಂಕಾಪಟ್ಟಣದ ಬಾಗಿಲನ್ನು ಮುತ್ತಿಕೊಳ್ಳಲು ಆ ಕಪಿನಾಯಕರ ಸಂತೋಷ ಧ್ವನಿಯನ್ನು ಕೇಳಿ ರಾವಣನು ಒಡ್ಡೋಲಗದಲ್ಲಿ ತನ್ನ ಮಂತ್ರಿಗಳ ಮಧ್ಯದಲ್ಲಿ ಕುಳಿತುಕೊಂಡು ಅವರನ್ನು ಕುರಿತು ಹೀಗೆಂದನು: ಎಲೈ ಮಂತ್ರಿಗಳಿರ, ವರ್ಷಾಕಾಲದ ಮೇಘದ ಗುಡುಗಿನಂತೆ ಬೊಬ್ಬಿಡುವ ಕಪಿನಾಯಕರು ಅತ್ಯಂತ ಹರ್ಷದಿಂದ ಕೂಗುತ್ತಿರುವಂತೆ ತೋರುತ್ತಿದೆ. ಆ ಕಪಿನಾಯಕರಿಗೆ ಸಂತೋಷಕರವಾದ ಯಾವುದೋ ಘಟನೆಯು ಸಂಭವಿಸಿರಬೇಕು. ಈ ಕೋಲಾಹಲ ಧ್ವನಿಯು ನಾಗಪಾಶದಿಂದ ಬದ್ಧರಾದ ರಾಮಲಕ್ಷ್ಮಣರು ಬಿಡುಗಡೆಯನ್ನು ಹೊಂದಿದರೆಂಬ ಅರ್ಥವನ್ನು ಸೂಚಿಸುತ್ತಿದೆ. ಅಲ್ಲದಿದ್ದರೆ ರಾಮಲಕ್ಷ್ಮಣರಿಂದ ವಿಹೀನರಾದವರು ಇಂಥ ಹರ್ಷದಿಂದ ಬೊಬ್ಬಿಟ್ಟು ಕೂಗಲು ಸಾಧ್ಯವೇ ಎಂದು ನುಡಿದು ತನ್ನ ಸಮೀಪದಲ್ಲಿದ್ದ ರಾಕ್ಷಸರನ್ನು ಕರೆದು, ಎಲೈ ರಾಕ್ಷಸರುಗಳಿರ, ನೀವು ಶೀಘ್ರವಾಗಿ ಕಪಿನಾಯಕರ ವೃತ್ತಾಂತವನ್ನು ಅರಿತು ಬನ್ನಿ. ಇವರು ತಮಗೆ ಒಡೆಯನಾದ ರಾಮನು ನಾಗಪಾಶಗಳಿಂದ ಬಿದ್ದಿರುವ ಸಮಯದಲ್ಲಿ ಶೋಕ ಮಾಡುವುದನ್ನು ಬಿಟ್ಟು ಕೂಗುವ ಕಾರಣವೇನು ಎಂದು ಅಪ್ಪಣೆ ಮಾಡಿದನು. ಆ ರಾಕ್ಷಸರು ಮಹಾಪ್ರಸಾದವೆಂದು ಉಪ್ಪರಿಗೆಯನ್ನೇರಿ ಹೊರವಲಯದಲ್ಲಿ ಕಪಿಸೇನೆಯನ್ನು ದೃಷ್ಟಿಸಿ ನೋಡಿದರು. ಆ ಕಪಿಸೇನೆಯನ್ನು ಸುಗ್ರೀವನು ಅತ್ಯಂತ ಸಂತೋಷದಿಂದ ರಕ್ಷಣೆ ಮಾಡಿಕೊಂಡಿರುವುದನ್ನು, ಆ ಸೇನಾ ಮಧ್ಯದಲ್ಲಿ ರಾಮ ಲಕ್ಷ್ಮಣರಿಬ್ಬರು ನಾಗಪಾಶಗಳ ಕಟ್ಟಿನಿಂದ ಬಿಡುಗಡೆಯನ್ನು ಹೊಂದಿ ಎದ್ದು ಕುಳಿತುಕೊಂಡು ಹರ್ಷದಿಂದ ಇರುವುದನ್ನು ಕಣ್ ಕಂಡು ಖಿನ್ನರಾದರು. ಅವರು ಮುಖ ಕಾಂತಿಗೊಂದಿ ರಾವಣನ ಸಮೀಪಕ್ಕೆ ಹೋಗಿ ದೈನ್ಯ ಸ್ವರದಿಂದ ತಾವು ಕಂಡು ಬಂದ ವೃತ್ತಾಂತವನ್ನು ಯಥಾರ್ಥವಾಗಿ ಹೇಳುತ್ತಾ, ಜಿಯಾ ರಾವಣೇಶ್ವರ ಕೇಳು, ಸಮರದಲ್ಲಿ ಇಂದ್ರಜಿತುವು ಪ್ರಯೋಗಿಸಿದ ನಾಗಾಸ್ತ್ರದಿಂದ ಬಂಧಿಸಲ್ಪಟ್ಟಿದ್ದ ರಾಮ ಲಕ್ಷ್ಮಣರಿಬ್ಬರು ಆ ಕಟ್ಟುಗಳಿಂದ ಬಿಡುಗಡೆಯನ್ನು ಹೊಂದಿ ಮದ್ದಾನೆಗಳಂತೆ ಭಯವಿಲ್ಲದೆ ಸತ್ಕಥಾ ವಿನೋದಗಳಿಂದ ಸುಖವಾಗಿದ್ದಾರೆ ಎಂದು ಹೇಳಿದರು. ಆ ಮಾತನ್ನು ಕೇಳಿ ರಾವಣನು ಅತ್ಯಂತ ಚಿಂತಾಕ್ರಾಂತನಾದನು. ಅವನು ತನ್ನ ಸಮೀಪದಲ್ಲಿದ್ದ ರಾಕ್ಷಸರನ್ನು ಕುರಿತು, ಅಕಟಕಟ, ಇಂದ್ರಜಿತುವಿನ ಇಂದ್ರ ಬ್ರಹ್ಮದೇವನ ವರದಿಂದ ಕೈಸಾರಿದ ಅತಿ ಭಯಂಕರವೂ ಅಮೋಘವೂ ಆದ ನಾಗಪಾಶದಿಂದ ಸಮರದಲ್ಲಿ ಕಟ್ಟಲ್ಪಟ್ಟವರಾಗಿ ನನಗೆ ಶತ್ರುಗಳಾದ ರಾಮಲಕ್ಷ್ಮಣರು ಆ ಪಾಶದಿಂದ ಬಿಡುಗಡೆಯನ್ನು ಹೊಂದಿದ ಮೇಲೆ ಇನ್ನು ನಾವು ರಾಮಲಕ್ಷ್ಮಣರನ್ನು ಜಯಿಸುವೆವು ಎನ್ನುವುದು ಸಂದಿಗ್ಧವೇ ಸರಿ. ಸಮರದಲ್ಲಿ ಇಂದ್ರಜಿತುವು ಪ್ರಯೋಗಿಸಿದ ನಾಗಾಸ್ತ್ರವು ಶತ್ರುಗಳನ್ನು ಸುತ್ತುವರಿದುಕೊಂಡು ಅವರ ಪ್ರಾಣಗಳನ್ನು ಅಪಹರಿಸದೆ ವ್ಯರ್ಥವಾಗಿ ತಿರುಗಿ ಬಂದ ಮೇಲೆ ವಿಪತ್ತು ನಮಗೆ ಸಂಭವಿಸುವುದು ಎಂದು ನುಡಿದು ಅತ್ಯಂತ ಕೋಪಾವಿಷ್ಟನಾದನು. ಅವನು ಸಮಸ್ತ ರಾಕ್ಷಸರ ಸಭಾಮಧ್ಯದಲ್ಲಿ ಧೂಮ್ರಾಕ್ಷನನ್ನು ಕರೆದು, ಎಲೈ ಧೂಮ್ರಾಕ್ಷ, ನೀನು ಬಲವಂತ, ನಿನ್ನ ಸಮಸ್ತ ಬಲಗಳನ್ನು ಕೂಡಿಕೊಂಡು ಹೋಗಿ ರಾಮಲಕ್ಷ್ಮಣರನ್ನು ಸಮಸ್ತ ಸೇನೆಗಳ ಸಹಿತವಾಗಿ ಕೊಂದು ಹಿಂದಿರುಗಿ ಬಾ ಎಂದು ಆಜ್ಞೆ ಮಾಡಿ ಕಳುಹಿಸಿದನು. ಧೂಮ್ರಾಕ್ಷನು ರಾವಣನ ಆಜ್ಞೆಯನ್ನು ಶಿರಸಾ ವಹಿಸಿ ತನ್ನ ಸೇನಾಪತಿಯನ್ನು ಕರೆದು, ಎಲೈ ಸೇನಾಪತಿಯೇ, ಇನ್ನೂ ತಡಬೇಕೆ, ನಮ್ಮ ಸೇನೆಯನ್ನು ಹೊರಡಿಸು ಎಂದು ಸೂಚಿಸಿದನು. ಅನಂತರ ಆ ಸೇನೆಯಲ್ಲಿದ್ದ ರಾಕ್ಷಸರು ಅತ್ಯಂತ ಹರ್ಷದಿಂದ ಗದೆ, ಖಡ್ಗ, ಪಟ್ಟಸ, ಬೆಂಡಿವಾಳ, ತೋಮರ, ಮುಸಲ, ಮುದ್ಗರ, ತ್ರಿಶೂಲ ಮುಂತಾದ ಆಯುಧಗಳೊಡನೆ ಸಿದ್ಧರಾಗಿ ಹೊರಟರು. ಧೂಮ್ರಾಕ್ಷನು ಕವಚವನ್ನು ತೊಟ್ಟುಕೊಂಡು ತೋಳನ ಮುಖದಂತೆಯೂ ಸಿಂಹದ ಮುಖದಂತೆಯೂ ಮುಖವುಳ್ಳ ಮುಖಗಳುಳ್ಳ ಹೇಸರಗತ್ತೆಗಳಿಂದ ಸಜ್ಜು ಮಾಡಲ್ಪಟ್ಟ ದಿವ್ಯ ರಥವನ್ನೇರಿಕೊಂಡು ರಥ, ಗಜ, ತುರಗ, ಪದಾತಿಗಳೆಂಬ ಚತುರಂಗ ಬಲಗಳನ್ನು ಕೂಡಿಕೊಂಡು ಹೊರವಲಯದಲ್ಲಿ ಹನುಮಂತನಿದ್ದ ಪಡುವಣ ಬಾಗಿಲಿಗೆ ಬೊಬ್ಬಿಟ್ಟು ಕೂಗುತ್ತಾ ಹೋಗುತ್ತಿದ್ದನು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಮಹತ್ತಾದ ದುರ್ನಿಮಿತ್ತಗಳಾಗುತ್ತಿದ್ದವು. ಧೂಮ್ರಾಕ್ಷನ ರಥಾಗ್ರದಲ್ಲಿ ಒಂದು ಹದ್ದು ಕುಳಿತಿತು. ಆ ರಥದಲ್ಲಿದ್ದ ಧ್ವಜಾಗ್ರ ಭಾಗದಲ್ಲಿಯೂ ಪತಾಕೆಗಳಲ್ಲಿಯೂ ರಣಹದ್ದುಗಳು ಕುಳಿತವು. ರಕ್ತದ ಮಳೆ ಸುರಿಯಿತು. ಭೂಕಂಪನವಾಗುತ್ತಿತ್ತು. ಆಗ ಧೂಮ್ರಾಕ್ಷನಿಗೆದುರಾಗಿಯೂ ಆತನ ಹಿಂದೆಯೂ ಸುತ್ತಲೂ ಗುಡುಗಿನ ಧ್ವನಿಯಂತೆ ಭೋರಿಟ್ಟು ಚಂಡವಾಯುವು ಬೀಸುತ್ತಿತ್ತು. ದಿಕ್ಕುಗಳು ಅಂಧಕಾರ ಕವಿದು ಭಯಂಕರವಾದವು. ಈ ಪ್ರಕಾರ ಸಮಸ್ತ ರಾಕ್ಷಸರಿಗೂ ನಾಶವನ್ನು ಸೂಚಿಸುವ ದುರ್ನಿಮಿತ್ತಗಳಾಗುತ್ತಿರಲು ಧೂಮ್ರಾಕ್ಷನು ಆ ದುರ್ನಿಮಿತ್ತಗಳನ್ನು ಕಂಡು ವ್ಯಥೆಪಡುತ್ತಿದ್ದನು. ಆತನ ಮುಂದುಗಡೆಯಲ್ಲಿ ಹೋಗುತ್ತಿದ್ದ ರಾಕ್ಷಸ ನಾಯಕರೆಲ್ಲರೂ ಭ್ರಮೆಗೊಂಡಂತೆ ಮುಂಗಾಣದೆ ಹೋಗುತ್ತಿದ್ದರು. ಈ ರೀತಿಯಲ್ಲಿ ರಾಕ್ಷಸ ಸೇನೆಯನ್ನು ಕೂಡಿಕೊಂಡು ಹೋಗುತ್ತಿದ್ದ ಧೂಮ್ರಾಕ್ಷನು ಲಂಕಾಪಟ್ಟಣದ ಬಾಗಿಲನ್ನು ದಾಟಿ ಹೊರವಲಯದಲ್ಲಿ ಸಮುದ್ರದಂತೆ ಅಪರಿಮಿತವಾಗಿದ್ದ ಕಪಿಸೇನೆಯನ್ನು ಕಂಡನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.